ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಮುನ್ನೂರ ಅರವತ್ತೈದು ಬತ್ತಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕಡಿಮೆ ಖರ್ಚಿನಲ್ಲಿ ಕಡಿಮೆ ಟೈಮ್ನಲ್ಲಿ ಮಾಡ್ಕೋಬೋದು. ಅದಕ್ಕೆ ಮೊದಲನೇದಾಗಿ ಹತ್ತಿಯಿಂದ ಮಾಡಿರುವಂಥ ಬತ್ತಿ ಬೇಕು, ಹಾಗೆ ಗಟ್ಟಿ ದಾರ ಬೇಕು, ಒಂದು ಪೆನ್ಸಿಲ್ಲು, ಹಾಗೆ ಒಂದು ಸೀಸರು ಕತ್ರಿ. ಇಷ್ಟಿದ್ರೆ ಆಯಿತು. ಏನು ಜಾಸ್ತಿ ಸಾಮಾನು ಬೇಕಾಗಲ್ಲ, ಜಾಸ್ತಿ ಟೈಮು ಬೇಕಾಗಲ್ಲ. ಇವಾಗ ಹೇಗೆ ಮಾಡೋದಂತ ತೋರಿಸ್ತೀನಿ. ನಾನೇನು ಗಟ್ಟಿ ದಾರನ ತೊಗೊಂಡಿದ್ದೀನಲ್ವ, ಆ ಗಟ್ಟಿ ದಾರನ ಪೆನ್ಸಿಲ್ಗಿಂತ ಜಾಸ್ತಿನೇ ಕಟ್ ಮಾಡ್ಕೋಬೇಕು. ದಾರನ ಎರಡು ಸೈಡು ಜಾಸ್ತಿನೇ ದಾರನ ಕಟ್ ಮಾಡ್ಕೋಬೇಕು. ಅದೇ ಮೇನ್ ದಾರ, ಅದೇ ಇಂಪಾರ್ಟೆಂಟ್ ಆಗಿದೆ. ತುಂಬ ಅಂದರೆ ತುಂಬ ಕಡಿಮೆ ಟೈಮ್ನಲ್ಲಿ ಮಾಡ್ಕೋಬೋದು. ಇವಾಗ ನಾನೇನು ತೋರಿಸ್ತಾ ಇದ್ದೀನಲ್ವ ಗಟ್ಟಿ ದಾರ, ಇದರಿಂದನೂ ಸಹಿತ ನಾವು ಬತ್ತಿಯನ್ನು ಮಾಡ್ಕೋಬೋದು. ನಿಮ್ಮ ಹತ್ರ ಇಷ್ಟು ಹತ್ತಿ ಬತ್ತಿ ಇಲ್ಲ ಅಂತಾದರೆ ಕೇವಲ ಐದರಿಂದ ಹತ್ತು ರೂಪಾಯಲ್ಲಿ ಆ ಬತ್ತಿ ಒಂದು ರೀಲ್ ಸಿಗುತ್ತೆ, ಅದನ್ನು ಸಹಿತ ತೊಗೋಬೋದು. ಇಲ್ಲ ನೀವು ಆ ಬತ್ತಿ ಇಲ್ಲ ಅಂತಂದರೆ ಈ ಗಟ್ಟಿ ದಾರದಿಂದನೂ ಮಾಡ್ಕೋಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ. ಇವಾಗ ನಾನು ಸ್ವಲ್ಪ ಉದ್ದವಾಗಿನ ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಎರಡು ಎಳೆ ದಾರನ ತೊಗೊಂಡಿದ್ದೀನಿ. ಎರಡು ಎಳೆ ಆದರೆ ನಾವಿಲ್ಲಿ ಒಂದುನೂರ ಮೂವತ್ತೆರಡು ಎಳೆ ಆದರೆ ಅದನ್ನೇ ಎರಡು ಎಳೆ ಮಾಡಿಕೊಂಡ್ರೆ ಒಂದುನೂರ ಮುನ್ನೂರ ಅರವತ್ತೈದು ಎಳೆ ಈಸಿಯಾಗಿ ಸುತ್ಕೋಬೋದು. ಅದನ್ನೇ ಡಬಲ್ ಮಾಡಿಕೊಂಡ್ರೆ ನೀವು ಬೇಕಿದ್ದರೆ ಮೂರು ಎಳೆನೂ ತೊಗೋಬೋದು, ನಾಲ್ಕು ಎಳೆನೂ ತೊಗೋಬೋದು. ಮೊದಲಿಗೆ ನೀವು ಇದು ಏನು ನಾವು ಮೊದಲಿಗೆ ಗಟ್ಟಿ ದಾರನ ತೊಗೊಂಡಿರ್ತೀವಲ್ವ, ಅದನ್ನೇ ಪೆನ್ಸಿಲಿಗೆ ಸುತ್ಕೊಂಡ್ರೆ ಈಸಿ ಆಗುತ್ತೆ. ಅದು ದಾರ ಇಂಪಾರ್ಟೆಂಟ್ ಇರುತ್ತೆ, ಅದನ್ನು ಮಾತ್ರ ಕೈಯಲ್ಲೂ ಕೈ ಬಿಡೋಕೆ ಹೋಗಬೇಡಿ. ಕೈಯಲ್ಲಿ ಹಿಡ್ಕೊಂಡು ಆ ದಾರನ ಸುತ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಕೇವಲ ಎರಡರಿಂದ ಮೂರು ನಿಮಿಷದಲ್ಲಿ ನಾವು ಹತ್ತಿಯಿಂದ ಮಾಡ್ಕೋಬೋದು ಈ ಬತ್ತಿನ. ಮನೆಯಲ್ಲಿ ನೀವೇ ಬತ್ತಿ ಮಾಡ್ಕೊಳ್ಳೋರಿದ್ರಂತೂ ತುಂಬ ಸಣ್ಣದಾಗಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇದು ನಾನು ಅಂಗಡಿಯಲ್ಲಿ ತಂದಿರೋ ಬತ್ತಿ ಆಗಿರೋದ್ರಿಂದ ಸ್ವಲ್ಪ ದಪ್ಪವಾಗಿದೆ. ಇವಾಗ ಕೈಯಲ್ಲಿ ಹಿಡ್ಕೊಂಡು ಸುತ್ಕೊಳ್ಳಿ. ಆ ದಾರ ನಾಟ್ ಹಾಕೋಕ್ಕೆ ಬೇಕಾಗುತ್ತೆ, ಅದಕ್ಕೋಸ್ಕರ ಅದು ಇಂಪಾರ್ಟೆಂಟ್ ಇದೆ. ಆ ದಾರನ ಎಲ್ಲಿಯೂ ಕೈ ಬಿಡೋಕೆ ಹೋಗಬೇಡಿ. ಬೇಕಿದ್ದರೆ ನೀವು ಅದನ್ನು ಪೆನ್ಸಿಲ್ಗೆ ನಾನು ಈಗ ತೋರಿಸ್ತೀನಲ್ವ, ಆ ತೆರನಾಗಿ ಪೆನ್ಸಿಲ್ಗೆ ಒಮ್ಮೆಲೆ ಸುತ್ತಿಟ್ಕೊಂಡ್ರೆ ಅಂತೂ ತುಂಬ ಫಾಸ್ಟಾಗಿ ಆಗುತ್ತೆ. ಈ ತೆರನಾಗಿ ಸುತ್ಕೊಳ್ಳಿ. ಪೆನ್ಸಿಲ್ಗೆ ಸುತ್ಕೊಂಡು ಬೇಗನೆ ಸುತ್ಕೋಬೋದು. ನಾನಿವಾಗ ಒಂದುನೂರ ಇಪ್ಪತ್ತೇಳನ ಸುತ್ಕೊ ಸುತ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ ಮುಂದೆ. ಇಲ್ಲಿ ನಾನು ಎರಡು ಎಳೆ ತೊಗೊಂಡಿದ್ದೀನಿ, ನೀವು ಬೇಕಿದ್ದರೆ ಮೂರು ಎಳೆ ನಾಲ್ಕು ಎಳೆ ಸಹಿತ ತೊಗೋಬೋದು. ಇದನ್ನು ನಾವು ಮಾರ್ಕೆಟ್ನಿಂದ ತರೋಕೆ ಹೋದರೆ ನೂರಿಂದ ಎರಡು ನೂರವರೆಗೂ ದುಡ್ಡು ಕೊಡಬೇಕಾಗುತ್ತೆ. ಆದರೆ ಮನೆಯಲ್ಲೇ ನಾವು ಕೇವಲ ಹತ್ತೇ ರೂಪಾಯಿಯಲ್ಲಿ ಈ ಥರನಾಗಿ ಮಾಡ್ಕೋಬೋದು. ಹತ್ತು ರೂಪಾಯಿ ಸಹಿತ ಖರ್ಚಾಗಲ್ಲ, ಎರಡೇ ನಿಮಿಷದಲ್ಲಿ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಇವಾಗ ಇದೇ ತೆರನಾಗಿ ಒಂದುನೂರ ಮೂವತ್ತೆರಡು ಸುತ್ಕೋಬೇಕು.
ಇವಾಗ ಸುತ್ಕೊಂಡಿದ್ದೀನಿ ನಾನು ಒಂದೂರ ಮೂವತ್ತೆರಡು ಎಳೆ ದಾರನ ಸುತ್ಕೊಂಡಿದ್ದೀನಿ. ಒಂದು ಎಳೆನ ಕಟ್ ಮಾಡ್ಕೋತೀನಿ, ಯಾಕಂದರೆ ನಮಗಿಲ್ಲಿ ಒಂದೂರ ಅರವತ್ತೈದು ಬೇಕಾಗಿದೆ, ಅದಕ್ಕೋಸ್ಕರ. ಇವಾಗ ಆಯಿತು, ಮುನ್ನೂರ ಅರವತ್ತ್ನಾಲ್ಕು ಎಳೆ ದಾರನ ಸುತ್ಕೊಂಡಿದ್ದೀನಿ. ಒಂದನ್ನು ಕಟ್ ಮಾಡ್ಕೊಂಡು ಅದನ್ನು ಸುತ್ತಕೊಂಡೆ ಅಂದರೆ ಮುನ್ನೂರ ಅರವತ್ತೈದು ಎಳೆ ರೆಡಿ ಆಯಿತು. ಇವಾಗ ಇವಾಗ ಮೊದಲಿಗೆ ನಾವೇನು ದಾರ ಗಟ್ಟಿ ದಾರನ ಬಿಟ್ಕೊಂಡಿರ್ತೀವಲ್ವ, ಎರಡೂ ಸೇರಿಸಿ ನಾಟ್ ಹಾಕ್ಕೊಳ್ಳಿ. ಇದನ್ನು ನಾಟ್ ಹಾಕ್ಕೊಂಡು ಪೆನ್ಸಿಲ್ನ ಸ್ಲೋ ಆಗಿ ತಕ್ಕೊಂಡು ಎಲ್ಲವನ್ನು ಕರೆಕ್ಟಾಗಿ ರೌಂಡಾಗಿ ಬರುವಂತೆ ಮಾಡ್ಕೊಳ್ಳಿ. ಇವಾಗ ನಾನು ತೋರಿಸ್ತಿದ್ದೀನಲ್ವ, ಆ ತೆರನಾಗಿ ದಾರನ ಸ್ವಲ್ಪ ಬಿಗಿಯಾಗಿ ನಾಟ್ ಹಾಕ್ಕೊಳ್ಳಿ. ಯಾಕಂದರೆ ದಾರ ದಾರ ಉಚ್ಚಿ ಹೋಯಿತು ಅಂದರೆ ನಾವು ಮಾಡಿರೋದೆಲ್ಲ ವ್ಯರ್ಥ ಆಗುತ್ತೆ. ಅದಕ್ಕೋಸ್ಕರ ದಾರನ ನಾಟ್ ಬಿಗಿಯಾಗಿ ನಾಟ್ ಹಾಕ್ಕೊಳ್ಳಿ. ಒಂದು ಬಿಟ್ಟು ಎರಡು ಮೂರು ನಾಲ್ಕು ನಾಟ್ ಹಾಕೊಂಡ್ರೂ ನಡೆಯುತ್ತೆ. ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ, ನಿಮಗೆ ಅದು ನೀಟಾಗಿ ಕಾಣಬೇಕಲ್ವ, ಅದಕ್ಕೋಸ್ಕರ ನೀಟಾಗಿ ಸೆಟ್ ಮಾಡ್ಕೊಂಡು ದಾರನ ಕಟ್ ಮಾಡ್ಕೊಂಡ್ರೆ ಆಯಿತು. ಇವಾಗ ಇವಾಗ ದಾರನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಿಮ್ಮ ಹತ್ರ ಕಡಲೆ ಬತ್ತಿ ಅಂತಾರಲ್ವ, ಅದು ಇತ್ತಂದರೆ ಹಾಗೆ, ಇಲ್ಲ ಅಂದರೆ ನೀವು ಒಂದು ರೆಡಿ ಮಾಡ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ. ಮನೆಯಲ್ಲಿ ನೋಡಿ ಎಷ್ಟು ಕಡಿಮೆ ಟೈಮ್ನಲ್ಲಿ ಮಾಡ್ಕೊಂಡ್ವಿ, ರೆಡಿ ಆಯಿತು ಇವಾಗ ನಮ್ಮ ಬತ್ತಿ. ಇವಾಗ ಕಡಲೆ ಬತ್ತಿ ಇದೆ ಅಲ್ವ, ಈ ಥರ ಕಡಲೆ ಬತ್ತಿನ ಕೆಳಗಡೆಯಿಂದ ಮೇಲ್ಗಡೆ ಹಾಕಿ ಎಳ್ಕೊಂಡ್ರೆ ನಮ್ಮದು ಮುನ್ನೂರ ಅರವತ್ತೈದು ಬತ್ತಿ ರೆಡಿ ಆಯಿತು.
ನೋಡಿ, ಮುನ್ನೂರ ಅರವತ್ತೈದು ಬತ್ತಿನ ಯಾವ ತೆರನಾಗಿ ಮನೆಯಲ್ಲೇ ನಾವು ಕಡಿಮೆ ಟೈಮ್ನಲ್ಲಿ ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.